ನಮಸ್ಕಾರ. ಇದು ಎರಡನೇ ವರ್ಷದ ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ನಮ್ಮ ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ಅಧಿಕಾರಿಗಳು ಮತ್ತು ನೌಕರರು ಅಪಾರವಾದ ಕಷ್ಟ ಅನುಭವಿಸ್ತಾ ಇದ್ದಾರೆ. ಎಷ್ಟು ಕೆಲಸ ಮಾಡಿದ್ರೂ ಒಂದು ಅವ್ರಿಗೆ ಸಮಾಧಾನ ಇಲ್ಲ, ಮತ್ತು ವರ್ಕ್ ಲೋಡ್ ಜಾಸ್ತಿ ಇದೆ. ಅಂದರೆ ಅದರಲ್ಲೂ ಈ ಎಲೆಕ್ಷನ್ ಬರ್ತಾ ಇದೆ, ಹೇಳೋಕ್ಕಾಗಲ್ಲ, ಅಷ್ಟು ಲೋಡ್ ಇದೆ. ಪಾಪ ಮಹಿಳೆ ಅಧಿಕಾರಿಗಳೇ ಆಗಿರಲಿ, ಮಹಿಳೆ ನೌಕರರಾಗಲಿ, ನಮ್ಮ ಪುರುಷ ಅಧಿಕಾರಿ ನೌಕರಗಳೇ ಆಗಲಿ ಭಾಳ ಕಷ್ಟಪಡ್ತಾ ಇದ್ದಾರೆ. ಇದನ್ನೆಲ್ಲ ನಮ್ಮ ಬಿ ಬಿ ಎಂ ಪಿಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಅಮೃತ್ ರಾಜ್ ಅವರು ಎಲ್ಲ ಗಮನ ಇಟ್ಟು ನೋಡಿ ಅದಕ್ಕೆ ಒಳ್ಳೆ ಪರಿಹಾರ ನೀಡೇ ನೀಡ್ತಾ ಇದ್ದಾರೆ. ಮತ್ತು ಅವ್ರ ತಂಡನೂ ಅಷ್ಟೇ ಭಾಳ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಾನು ಅಮೃತ್ ರಾಜ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅಷ್ಟೇ ಅಲ್ಲ, ನಮ್ಮ ಮಹಾನಗರ ಪಾಲಿಕೆ ನೌಕರು ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಿದೆ. ಅದಕ್ಕೆ ಅವರು ವರ್ಷ ವರ್ಷ ಒಂದು ಪ್ರವಾಸ ಮಾಡ್ತಾ ಇದ್ದಾರೆ ಸರ್. ಎಂಥ ಪ್ರವಾಸ ಮಾಡ್ತಿದ್ದಾರೆ ಅಂದರೆ ಅತಿ ಕಡಿಮೆ ಬೆಲೆಯಲ್ಲಿ ನಮ್ಮ ನೌಕರಿಗೋಸ್ಕರ ಮೂರು ದಿವಸ ನಾಲ್ಕು ದಿವಸ ನೇಪಾಳಕ್ಕೆ ಮಾಡಿದ್ರು, ಕಾಶಿಗೆ ಮಾಡಿದ್ರು, ಎಲ್ಲ ನೆನ್ಸ್ಕೋತಾರೆ ಸರ್. ತಿರುಪತಿಗೆ ಮಾಡಿದ್ರು, ಧರ್ಮಸ್ಥಳಕ್ಕೆಲ್ಲ ಮಾಡಿದ್ರು. ಅದೆಲ್ಲ ಒಂದು ನೆಮ್ಮದಿ ಸಿಗ್ತಾ ಇದೆ ನಮ್ಮ ನೌಕರರಿಗೆ. ಅಂತ ಉತ್ತಮ ಕೆಲಸ ಮಾಡ್ತಾರೆ, ಕಡಿಮೆ ಬೆಲೆಯಲ್ಲಿ ಪ್ರವಾಸ ಮಾಡ್ತಾರೆ ಅವರು. ನಮ್ಮ ನೌಕರಿಗೆ ಅಂತಲ್ಲ ಸರ್, ನಮ್ಮ ನಿವೃತ್ತರಾದವ್ರಿಗೂ ಅವರು ಸ ನೆಂಟರುಗಳಿಗೆ, ಫ್ರೆಂಡ್ಗಳಿಗೆಲ್ಲನೂ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಈಗ ನೌಕರುಗಳು ಏನು ಕಷ್ಟಪಡ್ತಾರೋ ಅದೆಲ್ಲ ಅವ್ರ ಗಮನಕ್ಕೆ ಬಂದಿದೆ, ಅವ್ರ ತಂಡಕ್ಕೆ ಬಂದಿದೆ. ಒಳ್ಳೆ ಪರಿಹಾರ ಮಾಡ್ತಾರೆ ಅಂತೇಳಿ ಈ ಧರ್ಮಸ್ಥಳ ಕ್ಷೇತ್ರ ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ನೌಕರರಿಗೆ, ಅಧಿಕಾರಿಗಳಿಗೆಲ್ಲ ಆರೋಗ್ಯ ಕೊಡಲಿ ಅಂತ ಕೇಳಿ ನಾನು.
ಇಪ್ಪತ್ತೇಳನೇ ತಾರೀಕು ಅಂದ್ರೆ ನಾಳೆ ಬೆಳಿಗ್ಗೆ ಆ, ಬೆಂಗಳೂರಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಯಾತ್ರಾರ್ಥಿಗಳು ಆ ಒಂದು ಪಾದಯಾತ್ರೆ ಕೈಗೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ B B M P manager ಆಗಿರ್ತಕ್ಕಂಥ ಶಾಂತಾನಂದನವರು ಇವತ್ತು ಅವರು ಅವರ ನೌಕರ ಮಿತ್ರರು ಹಾಗೂ ಬಂಧು ಮಿತ್ರರ ಒಂದು ಶುಭ ಹಾಗೂ ಆರೋಗ್ಯ ಕೋರಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತ ಬಳಗದವರೆಲ್ಲ ವಿಜಯನಗರದಲ್ಲಿ ಇವತ್ತು ಅವರಿಗೆ ಶುಭ ಹಾರೈಕೆ ಮಾಡ್ತಾ ಇದ್ವಿ. ಅವರ ಏನು ಪ್ರಯಾಣ ಯಶಸ್ವಿಯಾಗಿ ಶ್ರೀ ಮಂಜುನಾಥ ಸ್ವಾಮಿಯ ಕೃಪೆ ಶಿವರಾತ್ರಿಯಂದು ಅವರಿಗೆ ಲಭಿಸಲಿ ಅಂತೇಳಿ ಎಲ್ಲ ಸ್ನೇಹಿತರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ವಿ. ಈ ಒಂದು ಪಾದಯಾತ್ರೆ ಯಶಸ್ವಿಯಾಗಿ ನಡೀಲಿ ಅನ್ನುವಂತಹ ಉದ್ದೇಶದಿಂದ ನಮ್ಮೆಲ್ಲರ ಒಂದು ಶುಭ ಹಾರೈಕೆ ಅವರಿಗೆ ಈ ಈ ಸ ಮುಖೇನವಾಗಿ ತಲುಪಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ.
ಸೇರುವಂತ ಸ್ನೇಹಿತರು ಕಾಫಿ ಕಟ್ಟೆ ಅಂತ ಹೆಚ್ಚು ಕಮ್ಮಿ ಒಂದು ಗಂಟೆ ಇಲ್ಲಿ ನಿಂತ್ಕೊಂಡು ನಮ್ಮ ಕಷ್ಟ ಸುಖಗಳು ಅದು ಇದು ಮಾತಾಡ್ತೀವಿ. ಸೊ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದೀವಿ. ಅವ್ರ ಆರೋಗ್ಯ ಮತ್ತೆ ಎಲ್ಲಾನು ಕ್ಲೀನಾಗಿ ಆರಾಮಾಗಿ ಹೋಗ್ಬಿಟ್ಟು ಬರ್ಲಿ ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.
ಶುಭೋದಯಗಳು. ನಮ್ಮ ಆತ್ಮೀಯರು, ನಮ್ಮ ಒಡ ಹುಟ್ಟಿದವರು, ನಮ್ಮ ಬಹಳ ಆತ್ಮೀಯರಲ್ಲಿ ಆತ್ಮೀಯರಾದಂಥ ನಮ್ಮ ಶಾಂತಾನಂದನವರು, B B M P manager, Vijayanagara ವಿಭಾಗ.
ಇವರು ಈ- ಈ ದಿನ ನಮ್ಮೆಲ್ಲರ ಪರವಾಗಿ ಮತ್ತು ದೇವರ ಕೃಪೆಗೋಸ್ಕರ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಪಾದಯಾತ್ರೆ ಮೂಲಕ ತೆರಳಿದ್ದಾರೆ. ಅವ್ರಿಗೆಲ್ಲ ನಾವೆಲ್ಲ ಶುಭ ಕೋರಲು ಇವತ್ತು ಈ ದಿನ ಸೇರಿದ್ದೇವೆ. ಸೊ ಅವರು ಉತ್ತಮವಾಗಿ ಹೋಗಿ ಉತ್ತಮವಾಗಿ ಬರಲಿ, ಆರೋಗ್ಯ ಭಾಗ್ಯ ಚೆನ್ನಾಗಿ ಕಾಪಾಡಿಕೊಳ್ಳಿ, ಎಲ್ರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ. ಧನ್ಯವಾದಗಳು.
ನಾವು ನಾವು ಶಾಂತಾನಂದ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಜೊತೆ ಬೆಳಗ್ಗೆ ಕಾಫಿ ಕುಡಿತೀವಿ, ತಿಂಡಿ ತಿಂತೀವಿ, ಒಟ್ಟಿಗೆ ಇರ್ತೀವಿ. ಅವ್ರಿಗೆ ಆರೋಗ್ಯವಾಗಿ ಚೆನ್ನಾಗಿರ್ಲಿ, ಶುಭವಾಗಿರ್ಲಿ ಅಂತ ಕೋರ್ತೀವಿ.
ನಮ್ಮ ಪ್ರಾಣ ಸ್ನೇಹಿತ ಶಾಂತಾನಂದ್ ಅವರು ಇನ್ನೇನು ಎರಡು ತಿಂಗಳು ನೆಕ್ಸ್ಟ್ ಮಂತ್ ರಿಟೈರ್ಡ್ ಆಗ್ತಾ ಇದ್ರು ಈ ಹುಮ್ಮಸ್ಸು ಈ ವಯಸ್ಸಿನಲ್ಲೂ ಇದು ಎರಡನೇ ಬಾರಿಗೆ ಧರ್ಮಸ್ಥಳ ಪಾದಯಾತ್ರೆನ ಕೈಗೊಂಡಿದ್ದಾರೆ. ಈ ವರ್ಷನೂ ಈ ಮಹಾಶಿವರಾತ್ರಿ ಪ್ರಯುಕ್ತ ನಾ ನಾಳೆ ಹನ್ನೆರಡು ಗಂ ಮಧ್ಯ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೊರಡ್ತಾ ಇದ್ದಾರೆ. ಅವ್ರು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಹೊರಗಡೆ ಬ ಇದು ಹಿಂತಿರುಗಿ ಹಿಂತಿರುಗಿ ಬರಲಿ ಅಂತ ಎಲ್ಲರ ಪರವಾಗಿ ಇವರಿಗೆ ಆಯ ಹಾರೈಸ್ತೀನಿ. ದೇವರು ಒಳ್ಳೇದಾಗ್ಲಿ ಅಂತ. ಇದು ಹೋಗ್ತಾರ ಉದ್ದೇಶ ಎಲ್ಲರಿಗೂ ಒಳ್ಳೇದಾಗ್ಲಿ, ಲೋಕ ಕಲ್ಯಾಣಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಎಲ್ಲ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ಇದಿದೆ. ಆ ಒಂದು ಲೆಕ್ಕದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿರೋ ಸ್ನೇಹಿತರಿಗೆ ಮತ್ತೆ ಈ ಕಾಫಿ ಶಾಂತಿ ಸಾಗರ್ ಕಾಫಿ ಕಟ್ಟೆ ಅಂತ ಸ್ನೇಹಿತರು ಎಲ್ಲರಿಗೂ ಬಳ ಬಳಗದವ್ರಿಗೆ ಒಳ್ಳೇದಾಗ್ಲಿ ಅಂತ ಹೋಗ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಇನ್ ಮುಂದಕ್ಕೂ ಇನ್ನೂ ಒಳ್ಳೊಳ್ಳೆ ಕಡೆ ಹೋಗಿ ಬಂದು ಒಳ್ಳೆ ಕೆಲಸ ಮಾಡ್ಲಿ ಅಂತ ಅವ್ರಿಗೆ ಹಾರೈಸ್ತೀನಿ.
ಎಲ್ರಿಗೂ ದೇವರು ಆರೋಗ್ಯ, ಶುಭ, ಐಶ್ವರ್ಯ ಹೆಲ್ತ್ ಎಲ್ಲ ಕೊಟ್ಟು.
ನಾನು ಚಂದ್ರು ಅಂತ. ಈ ಶಾಂತಾನಂದ ಅವರು ಪಾದಯಾತ್ರೆ ಕೈಗೊಂಡಿದ್ದಾರೆ. ಅವರಿಗೆ ಶುಭವಾಗಲಿ, ಅವರಿಗೆ ಶುಭ ಹಾರೈಕೆಯನ್ನು ಅರ್ಪಿಸ್ತಾ ಇದ್ದೀನಿ.
ಡಿ ಕೆ ಪುಟ್ಟೇಗೌಡ ಅಂದ್ಬಿಟ್ಟು ನಮಗೆ ಶಾಂತಾನಂದವರು ತುಂಬ ಆತ್ಮೀಯ ಸ್ನೇಹಿತರು. ಅವರು ಸುಮಾರು ವರ್ಷಗಳಿಂದ ನಮಗೆ ಚಿರಪರಿಚಿತರು. ಆದರೂ ರಿಟೈರ್ಡ್ ಆಗೋದು ಇನ್ನೊಂದು ತಿಂಗಳು ಇದ್ರೂ ಆ ಹುಮ್ಮಸ್ಸಿನಿಂದ ದೇವರ ಒಂದು ಸೇವೆ ಮಾಡಬೇಕು ಅಂತ ಪಾದಯಾತ್ರೆ ಕೈಗೊಂಡಿದ್ದಾರೆ. ಅವ್ರಿಗೆ ಶುಭವಾಗಲಿ. ಹಾಗೆ ಅವರ ಸ್ನೇಹಿತರು ವರ್ಗಕ್ಕೆ, ಬೇರೆ ಎಲ್ಲ ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ ಅಂತ ನಾನು ಶುಭ ಹಾರೈಸ್ತೀನಿ.
ನನ್ನ ಹೆಸರು ವಿಜಯ್ ಪೂಜಾರಿ ಅಂತ, ಈ ಶಾಂತಿಸಾಗರ್ ಹೋಟೆಲ್ನ ಓನರು. ಈ ಶಾಂತಣ್ಣ ಈ ಶಾಂತಿಸಾಗರ್ ಓಪನ್ ಆದಾಗಿಂದ ನಮ್ಗೆ ಕಸ್ಟಮರ್ ತರ ಅಲ್ಲ, ಅವರು ಒಂಥರ ನಮ್ಮ ಸಂಬಂಧಿ ತರನೇ ಇದ್ದಾರೆ. ಅವರು ಇಲ್ಲಿ ಬಂದು ಇಲ್ಲಿ ನಮ್ಗೆ ಒಂದು ಹಿತವಚನ ಹೇಳೋದಿರ್ಬೋದು. ಬರೀ ಅವರು ಶಾಂತಿಸಾಗರ್ ಗ್ರಾಹಕರಾಗಿ ಬರಲ್ಲ, ಅವರು ಒಂದ್ ರೀತಿ ನಮ್ಗೆ ಹೇಗೆ ಹೇಳೋದಂತಾನೆ ಅರ್ಥ ಆಗಲ್ಲ. ಅವರೀಗ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅವರಿಗೂ ಮತ್ತು ಅವರ ಕುಟುಂಬದವರಿಗೂ ಅವ್ರಿಗೆ ಬೇಕಾದ ಹಿತೈಷಿಗಳು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ಶಾಂತಾನಂದ ಅವರು ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಅವ್ರು ಹೋಗ್ತಾ ಇದ್ದಾರೆ, ಶುಭ ಹಾರೈಸ್ತಾ ಇದ್ದೀನಿ. Best of luck.